ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಈ ಸಂದರ್ಭದಲ್ಲಿ ಭಕ್ತಾದಿಗಳು ಯಾವುದೇ ಪ್ರಾಣಿಗಳ ಬಲಿಯನ್ನು ನೀಡದೆ ಅಹಿಂಸಾತ್ಮಕವಾಗಿ ಧಾರ್ಮಿಕ ಆರಾಧನೆಯನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದೇವಾಲಯಗಳು ವಧಾಲಯಗಳಾಗಬಾರ್ದು, ಜಾತ್ರಾ ಪರಿಸರಗಳು ಕಟುಕರ ಕೇರಿಗಳಾಗಬಾರ್ದು. ಅಹಿಂಸೆ, ಪ್ರೇಮ, ಕರುಣೆ, ಮಾನವೀಯತೆಯನ್ನು ಸಾರ್ತಕ್ಕಂತಹ ಸದ್ಭಕ್ತಿ, ಸುಜ್ಞಾನ, ಸದಾಚಾರಗಳ ಸಂಸ್ಕಾರ ನೀಡುವ ದಿವ್ಯ ಒಂದು ತ್ರಿವೇಣಿ ಸಂಗಮವಾಗಬೇಕು. ಆ ದಿಶೆಯಲ್ಲಿ ನಾವು ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಯ ಮೂಲಕ ಜನರನ್ನು ಮನವೊಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತಿನಿಂದ ಹಮ್ಮಿಕೊಳ್ತಾ ಇದ್ದೀವಿ. ಈ ಯಾತ್ರೆ ಜಾತ್ರೆಯ ಸುತ್ತಮುತ್ತ ಮತ್ತು ಅಕ್ಕಪಕ್ಕದ ಊರುಗಳಲ್ಲೆಲ್ಲ ಜಾಗೃತಿಯನ್ನು ಮೂಡಿಸ್ತೇವೆ ಜಾತ್ರೆ ಮುಗಿಯುವವರೆಗೆ. ಇನ್ನು ಎರಡನೇ ವಿಷಯದಲ್ಲಿ ಏನಂದರೆ, ಕರ್ನಾಟಕ ಸರ್ಕಾರ 1959ರಲ್ಲಿಯೇ ಪ್ರಾಣಿ ಬಲಿ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಈ ಕಾಯ್ದೆಯ ಪ್ರಕಾರ ನಮ್ಮ ರಾಜ್ಯದಲ್ಲಿ ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ, ಅದು ಹಿಂದೂಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಮಠ, ಮಂದಿರ್, ಮಸ್ಜಿದ್, ದರ್ಗಾ ಯಾವುದೇ ಇರ್ಬೋದು, ಯಾವ ಸ್ಥಳಗಳಲ್ಲಿ ಕೂಡ ಯಾರೂ ಯಾವುದೇ ಪ್ರಾಣಿಗಳ ಬಲಿಯನ್ನು ಕೊಡುವ ಹಾಗಿಲ್ಲ. ಪ್ರಾಣಿ ಅಂದರೆ ಆಡು, ಕುರಿ, ಕೋಳಿ ಎಲ್ಲವೂ ಬರ್ತದೆ. ಮತ್ತು ಕೇವಲ ದೇವಸ್ಥಾನ, ಜಾತ್ರಾ ಪರಿಸರ ಅಂತ ಅಲ್ಲ, ಕಾಂಗ್ರಿಗೇಷನ್ನು, ಮೆರವಣಿಗೆ ಎಲ್ಲೂ ಕೂಡ ಪ್ರಾಣಿಗಳನ್ನು ಬಲಿ ಕೊಡೋ ಹಾಗಿಲ್ಲ. ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತೇಳಿ ರಾಜ್ಯ ಹೈಕೋರ್ಟ್ ಈಗಾಗಲೇ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು, ಗೃಹ ಕಾರ್ಯದರ್ಶಿಗಳು ಮತ್ತು ಪಶುಸಂಗೋಪನಾ ಕಾರ್ಯದರ್ಶಿಗಳಿಗೆ ಹಾಗೂ ರಾಜ್ಯದ ಎಲ್ಲ ಜಿಲ್ಲೆಗಳ DC, SP ಅವರಿಗೆ ಮತ್ತು ಜ್ಯೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ಗಳಿಗೆ ಆದೇಶವನ್ನು ಮಾಡಿದೆ. ಈ ದಿಶೆಯಲ್ಲಿ ಪ್ರಾಣಿ ಬಲಿ ತಡೆಯತಕ್ಕಂಥ ಪ್ರಕ್ರಿಯೆ ರಾಜ್ಯ ಸರ್ಕಾರದ್ದಾಗಿದೆ. ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಕರ್ನಾಟಕ ಸರ್ಕಾರವನ್ನು ಮತ್ತು ರಾಯಚೂರು ಜಿಲ್ಲಾಡಳಿತ ಹಾಗೂ ಲಿಂಗಸೂರು ತಾಲೂಕು ಆಡಳಿತ ಮತ್ತು ಮುದ್ಗಲ್ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವು ಹೈಕೋರ್ಟಿನ ಆದೇಶದನ್ವಯ ಕಾನೂನಿನ ಪ್ರಕಾರ ಪ್ರಾಣಿ ಬಲಿಯನ್ನು ಸಂಪೂರ್ಣವಾಗಿ ತಡೆಯಬೇಕು ಮತ್ತು ಪ್ರಾಣಿ ಬಲಿ ಮುಕ್ತ ಜಾತ್ರೆಯಾಗಿ ಅದು ರೂಪುಗೊಳ್ಳಬೇಕು. ಒಂದು ವೇಳೆ ಇದರಲ್ಲಿ ತಾವೇನಾದ್ರು ಹಿಂದೆ ಮುಂದೆ ಮಾಡಿದ್ದೇ ಆದರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ರಾಜ್ಯ ಹೈಕೋರ್ಟಿನ ಆದೇಶಕ್ಕೆ ವಿರುದ್ಧವಾದಂಥ ಒಂದು ವರ್ತನೆ ಆಗ್ತದೆ. ಅದು ಮುಂದೆ ಬೇರೆ ರೀತಿಯ ಟರ್ನ್ ತಗೊಳ್ತದೆ. ಅದಕ್ಕಾಗಿ ತಾವು ಸೀರಿಯಸ್ ಆಗಿ ಇದನ್ನು ಪರಿಗಣಿಸಿ ತಾವು ಪ್ರಾಣಿ ಬಲಿ ತಡಿಬೇಕು ಅಂಥೇಳಿ ತಮ್ಮ ಮೂಲಕ ನಾನು ಜಿಲ್ಲಾಡಳಿತಕ್ಕೆ, ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ಕುರಿತು ರಾಯಚೂರು ಜಿಲ್ಲೆಯ DC, SP ಅವರು, ಇಲ್ಲಿ DYSP ಅವರು ಮತ್ತು ಇಲ್ಲಿ ಮುದ್ಗಲ್ ಲೋಕಲ್ ಪೊಲೀಸ್ ಸ್ಟೇಷನ್ ಅವರು ಕೂಡ ನಾನು ಮನವಿಯನ್ನು ಮಾಡಿದ್ದೇನೆ. ಮತ್ತು ಈ ಸಂದರ್ಭದಲ್ಲಿ ಅಡಿಷನಲ್ SP Kumaraswamy ಅವರು ಈಗಾಗಲೇ ನನ್ನ ಜೊತೆ ಮಾತಾಡಿ, DSP ಅವರು ಮಾತನಾಡಿ, ಈ ಪ್ರಾಣಿ ಬಲಿ ತಡೆಗೆ ಸಂಪೂರ್ಣ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿದೆ ಸ್ವಾಮೀಜಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಈಗ ನಾನು ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಕ್ಕೆ ಹೊರಟಿದ್ದೇವೆ. ಇಷ್ಟೇ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಭಕ್ತಾದಿಗಳಿಗೆ. ನೋಡಿ, ನನಗೆ ಗೊತ್ತು, ಇದು ಪ್ರಾಣಿ ಬಲಿ ಅನ್ನತಕ್ಕಂಥದ್ದು ಒಂದು ಮೌಢ್ಯದ ಪ್ರಶ್ನೆ, ಇದು ಭಾವನೆ ಪ್ರಶ್ನೆ, ಇದು ಸೆಂಟಿಮೆಂಟಲ್ ಇಶ್ಯೂ ಇದೆ. ಗೊತ್ತಿಲ್ಲದೆ ಶತಶತಮಾನಗಳಿಂದ ನಾವು ಈ ಪ್ರಾಣಿ ಬಲಿಗೆ ಅಂಟ್ಕೊಂಡ್ಬಿಟ್ಟಿದ್ದೇವೆ. ದಯವಿಟ್ಟು ಆ ಭಯ ಬೇಡ. ದೇವರಿಗೆ ಬೇಕಾಗಿರೋದು ಪರಮ ಪವಿತ್ರವಾದ ಭಕ್ತಿಯ ವಿನಃ ಮೂಕ ಮುಗ್ಧ ಪ್ರಾಣಿಗಳ ರಕ್ತ, ಮೂಳೆ, ಮಾಂಸಗಳಲ್ಲ. ಯಾವ ಧರ್ಮವೂ ಕೂಡ ಪ್ರಾಣಿ ಬಲಿಯನ್ನು ಒಪ್ಪಿಲ್ಲ. ದಯವೇ ಧರ್ಮದ ಮೂಲ, ದಯ ಇರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಒಂದು ಮಾತನ್ನು ಬಸವಣ್ಣವರು ಕೂಡ ಸಾರಿ ಹೇಳಿದ್ದಾರೆ. ಅಹಿಂಸಾ ಪರಮೋ ಧರ್ಮ ಅಂತ ಮಹಾ ಅಂಬೇಡ್ಕರ್, ನಮ್ಮ ಇವರು ಮಹಾವೀರರು, ತೀರ್ಥಂಕರು ಹೇಳಿದ್ದಾರೆ. ಬುದ್ಧ, ಎಲ್ಲರೂ ಧರ್ಮದ ಬಗ್ಗೆ ಆ ಮಾತು ಹೇಳೋದ್ರ ಜೊತೆಗೆ ನಮ್ಮ ಭಾರತ ಸಂವಿಧಾನ ಆರ್ಟಿಕಲ್ 51Aನಲ್ಲಿ ಎಲ್ಲ ನಾಗರಿಕರ ಮೂಲಭೂತ ಕರ್ತವ್ಯ ಪ್ರಾಣಿಗಳ ಬಗ್ಗೆ ಅನುಕಂಪ ಇರಬೇಕು ಅಂತಕ್ಕಂಥ ಮಾತನ್ನು ಅಂಬೇಡ್ಕರ್ ಅವರ ನೇತೃತ್ವದ ಸಂವಿಧಾನ ಹೇಳಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸ್ವಲ್ಪ ಪರಿವರ್ತಿತರಾಗೋಣ, ಶತಶತಮಾನಗಳ ಮೌಢ್ಯದಿಂದ ಹೊರಬರೋಣ. ಅದು ದೇವದಾಸಿ ಪದ್ಧತಿ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಬೆತ್ತಲೆ ಸೇವೆ ಇರ್ಬೋದು, ಈ ಪ್ರಾಣಿ ಬಲಿ ಇರ್ಬೋದು, ಇತ್ಯಾದಿ ಯಾವುದೇ ಒಂದು ಸಾಮಾಜಿಕ ಮೌಢ್ಯಗಳಿಂದ ಹೊರಗೆ ಬರಬೇಕು. ಈ ಪ್ರಾಣಿ ಬಲಿ ಒಂದು ಅನಾಗರಿಕ, ಅಮಾನವೀಯ, ಅಮಾನುಷ ಮತ್ತು ಕ್ರೌರ್ಯ ಪದ್ಧತಿ ಹಾಗೂ ಧರ್ಮ ಮತ್ತು ದೈವತ್ವಕ್ಕೆ ಕಲಂಕ ತರುವಂತಹದ್ದು. ದಯವಿಟ್ಟು ನಾವು ಜಾಗೃತರಾಗೋಣ ಅಂತ ಹೇಳಿ ಈ ಮೂಲಕ ಪ್ರಾಣಿ ದಯಾ ಸಂಘ, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ತಮ್ಮ ಬಳಿಗೆ ಬರ್ತಾ ಇದೆ, ತಮ್ಮೆಲ್ಲರನ್ನ ಮನವೊಲಿಸ್ತಾ ಇದೆ. ಈ ಸುದ್ದಿ ಮಾಧ್ಯಮಗಳು ಈ ಪ್ರಾಣಿ ಬಲಿ ತಡೆಯುವಲ್ಲಿ ವಿಶೇಷ ಆಸ್ಥೆ ವಹಿಸಿ ನಮಗೆಲ್ಲ ರೀತಿಯ ಸಹಕಾರ ಕೊಡ್ತಾ ಬಂದಿದ್ದೀರಿ. ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಸುಮಾರು 4 ಕೋಟಿ ಪ್ರಾಣಿಗಳ ಬಲಿಯನ್ನು ತಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ ಮತ್ತು ಸಾವಿರಾರು ಪ್ರದೇಶಗಳಲ್ಲಿ ಪ್ರಾಣಿ ಬಲಿ ತಡೀತಕ್ಕಂಥ ಕೆಲಸ ನಡೆದಿದೆ. ಇದು ಕಳೆದ ಮೊಹರಂನಲ್ಲಿ ಇಲ್ಲಿಗೆ ಬಂದಿದ್ದೆ, ಆಗಲೂ ಕೂಡ ಇಲ್ಲಿ ಪ್ರಾಣಿ ಬಲಿ ತಡೆ ಬಗ್ಗೆ ಜಾಗೃತಿ ಮೂಡಿಸಿದ್ದೇವೆ. ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಪ್ರಶ್ನೆ ಇಲ್ಲ. ಇದು ಪ್ರಾಣಿ ಬಲಿ ನಿಷೇಧವಾಗಲಿ, ಗೋಹತ್ಯೆ ನಿಷೇಧವಾಗಲಿ, ಇದು it is total non communal, non political, non communal ಮತ್ತು ನಾನ್ ವೈಲೆಂಟು. ಸೊ ಎಲ್ಲ ಧರ್ಮೀಯರಲ್ಲೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನೀವು ನಿಮ್ಮ ನಿಮ್ಮ ಧರ್ಮಾಚರಣೆಗಳನ್ನು ಮಾಡಿ, ಇದಕ್ಕೆ ಯಾರದೇ ಅಡ್ಡಿ ಆತಂಕಗಳಿಲ್ಲ. ಆದರೆ ಈ ನಾಡಿನ, ಈ ದೇಶದ ಕಾನೂನುಗಳನ್ನು ಮತ್ತು ನ್ಯಾಯಾಲಯಗಳ ಆದೇಶಗಳ ಚೌಕಟ್ಟಿನಲ್ಲಿ ಅದನ್ನು ತಾವು ಭಂಗ ಬರದ ಹಾಗೆ, ಉಲ್ಲಂಘನೆ ಆಗದ ಹಾಗೆ ತಮ್ಮ ಧಾರ್ಮಿಕ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಕೇಳ್ತಾ, ಇದೇ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಗೋವಂಶಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಅದನ್ನು ಕೂಡ ಕಟ್ಟುನಿಟ್ಟಾಗಿ ಪಾಲನೆ ಆಗಬೇಕು. ಭಕ್ತಾದಿಗಳು ಮತ್ತು ನಮ್ಮ ರೈತ ಬಾಂಧವರು ಕೂಡ ಗೋವುಗಳನ್ನು ಕಟಕರಿಗೆ ಮಾರಬಾರದು, ಅವುಗಳ ರಕ್ಷಣೆ ಆಗಬೇಕು. ಮತ್ತು ಜಿಲ್ಲಾಡಳಿತ, ಸರ್ಕಾರವು ಕೂಡ ಈ ಗೋವಂಶಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರುವಲ್ಲಿ ಪ್ರಯತ್ನ ಮಾಡಬೇಕು. ನಮ್ಮ ರಾಜ್ಯದಲ್ಲಿ ಯಾವುದೇ ವಯಸ್ಸಿನ ಆಕಳ, ಕರು, ಎತ್ತು, ಹೋರಿ ಯಾವುದನ್ನು ಕೊಲ್ಲೋ ಹಾಗಿಲ್ಲ. ಆಕಸ್ಮಿಕ ಅಂದರೆ 3ರಿಂದ 7 ವರ್ಷ ಜೈಲು, 50 ವರ್ಷದಿಂದ 10 ಲಕ್ಷದವರೆಗೆ ಜುಲ್ಮಾನೆ ಇದೆ, 50,000ದಿಂದ 10 ಲಕ್ಷದ ರೂಪಾಯಿವರೆಗೆ ಜುಲ್ಮಾನೆ. ಇಂಥದ್ರಿಂದ ದಯವಿಟ್ಟು ಪ್ರಾಣಿ ಬಲಿ ಮುಕ್ತ, ಗೋವಂಶಹತ್ಯೆ ಮುಕ್ತ ಕರ್ನಾಟಕ ರಾಜ್ಯ ನಿರ್ಮಾಣದ ಆಶಯದೊಂದಿಗೆ ಜಾರಿಯಲ್ಲಿರ್ತಕ್ಕಂಥ ಈ ಕಾನೂನುಗಳನ್ನು ನಾವು ನೀವೆಲ್ಲರೂ ಸೇರಿ ಕಟ್ಟುನಿಟ್ಟಾಗಿ ಪಾಲನೆ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಸುದ್ದಿ ಮಾಧ್ಯಮದ ಮಿತ್ರರಿಗೆ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತಾ, ನನ್ನ ಜೊತೆ ಸುನಂದಾ ದೇವಿ ಅಂತೇಳಿ ರಾಜ್ಯ ಮಹಿಳಾ ಸಂಚಾಲಕಿ ಅವರಿದ್ದಾರೆ, ಶರಣಪ್ಪ ಅಂತ ನಮ್ಮ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಯಾತ್ರೆ ಭಾಗಿಗಳಾಗ್ತಾರೆ. ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.